Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
High alert ಆಗಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಬಳಿಯ ಏರ್ಪೋರ್ಟ್ನಲ್ಲೂ ಕೂಡ ಬಿಗಿ ಭದ್ರತೆ ಇದೆ. ಚೆಕಿಂಗ್ ಕೂಡ ಬಹಳ ಕಟ್ಟುನಿಟ್ಟಾಗಿ ನಡೀತಾ ಇದೆ. ಏರ್ಪೋರ್ಟ್ಗೆ ಬರುವಂತ ಹಾಗೂ ಹೋಗುವಂತ ವಾಹನಗಳ ಮೇಲೆ ಹದ್ದಿನ ಕಣ್ಣನ್ನು ಇರಿಸಲಾಗಿದೆ. ಏರ್ಪೋರ್ಟ್ ಭದ್ರತೆಗೆ ಹೆಚ್ಚುವರಿ ಶಸ್ತ್ರಸಜ್ಜಿತ ಸಿಐಎಸ್ಎಫ್ ನಿಯೋಜನೆ ಕೂಡ ಮಾಡಿದ್ದಾರೆ. ಯಾರು ಬರ್ತಾರೆ ಹೋಗ್ತಾರೆ ಅವರ ಲಗೇಜ್ ಚೆಕಿಂಗ್ ಇರ್ಬೋದು, ಅನುಮಾನಾಸ್ಪದವಾಗಿ ಯಾರಾದರೂ ಕಂಡು ಬರ್ತಾರಾ ಅದೆಲ್ಲದ್ರ ಬಗ್ಗೆ ಕೂಡ ಹದ್ದಿನ ಕಣ್ಣಿಟ್ಟಿದ್ದಾರೆ. ಏರ್ಪೋರ್ಟ್ಗೆ ಬರುವಂತಹ ಪ್ರಯಾಣಿಕರು ಸಿಬ್ಬಂದಿಯ ತಪಾಸಣೆ ನಡೆಸಲಾಗ್ತಾ ಇದೆ. ಪಾರ್ಕಿಂಗ್ ಏರಿಯಾ ಸೇರಿದಂತೆ ಎಲ್ಲೆಡೆ ಕೂಡ ಅಲರ್ಟ್ ಆಗಿರುವಂತಹ ಭದ್ರತಾ ಪಡೆ. ಎಲ್ಲಿ ಯಾರು ಏನು ಬೇಕಿದ್ರೂ ತೆಗೆದುಕೊಂಡು ಬಂದು ಸ್ಫೋಟ ಮಾಡಿ ಹೋಗ್ಬಿಡ್ಬೋದು. ಹಾಗಾಗಿ ಅಲ್ಲಿ ಡಾಗ್ ಸ್ಕ್ವಾಡ್ ಇರ್ಬೋದು, ಅದೇ ರೀತಿಯಾಗಿ FSL ತಂಡ ಇರ್ಬೋದು, ಎಲ್ಲರೂ ಕೂಡ ಬೀಡ್ಬಿಟ್ಟಿದ್ದಾರೆ. ದೆಹಲಿಯ ಕೆಂಪು ಕೋಟೆಯಲ್ಲಿ ಆಗಿರುವಂಥ ಒಂದು ಬ್ಲಾಸ್ಟ್ನಿಂದಾಗಿ ಇಡೀ ದೇಶದಾದ್ಯಂತ ಕೂಡ ಕಟ್ಟುನಿಟ್ಟಿನ ಎಚ್ಚರ ವಹಿಸಲಾಗ್ತಾ ಇದೆ. ಅದು ಏರ್ಪೋರ್ಟ್ಗಳಿರ್ಬೋದು, ರೈಲ್ವೆ ನಿಲ್ದಾಣಗಳಿರ್ಬೋದು, ಮೆಟ್ರೋ ಸ್ಟೇಷನ್ಗಳಿರ್ಬೋದು, ಎಲ್ಲ ಕಡೆನೂ ಕೂಡ ಭದ್ರತೆ. ಸದ್ಯ ನೀವು HAL ವಿಮಾನ ನಿಲ್ದಾಣದಲ್ಲಿ ಯಾವ ರೀತಿಯಾಗಿ ಭದ್ರತೆ ಇದೆ ಅನ್ನೋದನ್ನು ಗಮನಿಸ್ತಾ ಇದ್ದೀರಿ. ದೇವನಹಳ್ಳಿ ಏರ್ಪೋರ್ಟ್ ಇರ್ಬೋದು, ಹಾಗೆ ಬೆಂಗಳೂರಿನಲ್ಲಿ ರೈಲ್ವೆ ಸ್ಟೇಷನ್, ಮೆಟ್ರೋ ಸ್ಟೇಷನ್ ಇಲ್ಲೂ ಕೂಡ ಭದ್ರತೆ ಇದೆ. ಯಾರು ಬರ್ತಾರೆ ಹೋಗ್ತಾರೆ ಅವರ ಲಗೇಜ್ ಇರ್ಬೋದು, ಏನಿದೆ ಏನು ತೆಗೆದುಕೊಂಡು ಬಂದಿದ್ದಾರೆ ಅದೆಲ್ಲವೂ ಕೂಡ ಪರಿಶೀಲನೆ ಆಗ್ತಾ ಇದೆ. ದೆಹಲಿಯ ಕೆಂಪುಕೋಟೆ ಬಳಿ ಕಾರು ಸ್ಫೋಟ ಪ್ರಕರಣ ಸಂಬಂಧ ಸಿಲಿಕಾನ್ ಸಿಟಿ ಬೆಂಗಳೂರಿನ ನಮ್ಮ ಮೆಟ್ರೋದಲ್ಲೂ ಕೂಡ ಜಾಗೃತಿಯನ್ನು ಮೂಡಿಸಲಾಗ್ತಾ ಇದೆ. ಕಾರಣ, ಅನುಮಾನಾಸ್ಪದ ವಸ್ತುಗಳಿದ್ರೆ ಮಾಹಿತಿ ನೀಡೋದಕ್ಕೆ ಅಂತ ಮನವಿ ಮಾಡಿದ್ದಾರೆ. ಬ್ಯಾಗ್ ಇರ್ಬೋದು, ಆಟಿಕೆ ವಸ್ತುಗಳಿರ್ಬೋದು, ಯಾವುದೇ ವಸ್ತುಗಳಿದ್ರೂ ಕೂಡ ನಿಮ್ಗೆ ಅನುಮಾನಾಸ್ಪದ ಅನ್ಸಿದ್ರೆ ಮಾಹಿತಿ ನೀಡಿ ಅಂತ ಮನವಿ ಮಾಡಿಕೊಂಡಿದ್ದಾರೆ. ಈ ಮೂಲಕ ಜಾಗೃತಿ ಮೂಡಿಸಲಾಗ್ತಾ ಇದೆ. ಮೆಟ್ರೋದಲ್ಲಿ ಅನೌನ್ಸ್ ಮಾಡಿ ಪ್ರಯಾಣಿಕರಲ್ಲಿ ಮನವಿ ಮಾಡಿಕೊಂಡಿದ್ದಾರೆ. ಹಾಗಾಗಿ ಮೆಟ್ರೋ ಪ್ರಯಾಣಿಕರಿರ್ಬೋದು ಅಥವಾ ಆ ಮೆಟ್ರೋ ನಿಲ್ದಾಣಕ್ಕೆ ಬರುವಂಥವ್ರು ಇರ್ಬೋದು, ಪ್ರತಿಯೊಬ್ಬರೂ ಕೂಡ ಎಚ್ಚರ ವಹಿಸಿ. ಎಲ್ಲಾದರೂ ಯಾರಾದರೂ ಬ್ಯಾಗ್ ಇಟ್ಟು ಹೋಗಿದ್ರೆ ಅಥವಾ ಆಟಿಕೆ ವಸ್ತುಗಳನ್ನು ಇಟ್ಟು ಹೋಗಿದ್ರೆ, ಸೂಟ್ ಕೇಸ್ ಇಟ್ಟು ಹೋಗಿದ್ರೆ, ಅದು ನೋಡೋದಕ್ಕೆ ಅನುಮಾನಾಸ್ಪದವಾಗಿ ಕಂಡ್ರೆ ನಮಗೆ ಮಾಹಿತಿ ಕೊಡಿ ಅಂತೇಳಿ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಮೆಟ್ರೋದಲ್ಲೂ ಕೂಡ ಅನೌನ್ಸ್ ಮಾಡಿದಾರಂತೆ, ನಿಮ್ಗೇನೇ ಅನುಮಾನಗಳು ಬಂದರೂ ಕೂಡ ಅದಕ್ಕೆ ಸಂಬಂಧಪಟ್ಟಂತೆ ನಮಗೆ ಮಾಹಿತಿ ಕೊಡಿ ಅಂತೇಳಿ ಒಂದು ಲೆಟರ್ ಕೂಡ ಇದೆ, ಪ್ರಕಟಣೆ ಹೊರಡಿಸಿದ್ದಾರೆ. ಅದರಲ್ಲಿ ಕಾಂಟ್ಯಾಕ್ಟ್ ನಂಬರ್ ಅಥವಾ ಇಮೇಲ್ ID ಇರಬಹುದು.
ಅದಕ್ಕೆ ನೀವು ಕಾಂಟ್ಯಾಕ್ಟ್ ಮಾಡೋದ್ರ ಮೂಲಕ ಹೇಳಬಹುದು ಅಂತ. ಹಾಗೂ ಆಗಿಲ್ಲ ಅಂದರೆ ನೀವು ಪೊಲೀಸ್ ಸ್ಟೇಷನ್ನಿಗೆ ಕಾಲ್ ಮಾಡಿ ಹೇಳಿದ್ರು ಆಗುತ್ತೆ. ಹಿಂಗೆ ಈ ರೀತಿಯಾಗಿ ಇಂಥಲ್ಲಿ ಬ್ಯಾಗ್ ಇದೆ ಅಥವಾ ಆಟಿಕೆ ಇದೆ ಅಥವಾ ಯಾರಾದರೂ ಅನುಮಾನಾಸ್ಪದವಾಗಿ ಓಡಾಡ್ತಾ ಇದ್ದಾರೆ ಅಂತ ಅನಿಸಿದ್ರೆ, ಇದರಲ್ಲಿ ಬರೀ ಜೆಂಟ್ಸ್ ಅಂತ ಮೇಲ್ ಅಂತ ನೋಡೋದಕ್ಕೆ ಹೋಗಬೇಡಿ. ಮಹಿಳಾ ಉಗ್ರರು ಕೂಡ ಈಗ ಆಕ್ಟಿವ್ ಆದಂತಿದೆ ಭಾರತದಲ್ಲಿ. ಹಾಗಾಗಿ ಮಹಿಳೆಯರಲ್ಲೂ ಕೂಡ ಯಾರಾದರೂ ಅನುಮಾನಾಸ್ಪದವಾಗಿ ಕಂಡು ಬಂದರೆ ತಕ್ಷಣವೇ ನೀವು ಮಾಹಿತಿಯನ್ನು ಕೊಡಬಹುದು. ಮೆಟ್ರೋದಲ್ಲಿ, ರೈಲ್ವೆ ಸ್ಟೇಷನ್ನಲ್ಲಿ ಅಥವಾ ಬಸ್ ನಿಲ್ದಾಣಗಳಲ್ಲಿ ಎಲ್ಲಾದರೂ ಅನುಮಾನಾಸ್ಪದ ವಸ್ತುಗಳಿದ್ರೂ ಕೂಡ, ಬ್ಯಾಗ್ಗಳೋ ಆಟಿಕೆಗಳೋ ಏನಾದರೂ ವಸ್ತುಗಳನ್ನ ಇಟ್ಟು ಹೋಗಿದ್ರೆ, ಸೂಟ್ ಕೇಸೋ ಹಿಂಗೆ ಅಥವಾ ಮೂಟೆಗಳನ್ನ.